ನಾವು ಹಿಂದೂ ಧರ್ಮದವರು ನಮ್ಮ ರಾಜ್ಯದಲ್ಲಿ ಎಲ್ಲ ಸಂಸ್ಕೃತಿಗಳನ್ನು ತೆಗೆದುಕೊಂಡು ಹೋಗೋರು ಅವರವರ ನಂಬಿಕೆ ಪ್ರಕಾರ ಅವರವರು ಪ್ರಾರ್ಥನೆ ಮಾಡುತ್ತಾರೆ ಎಂದು ಡಿ ಸಿ ಎಂ ಡಿ ಕೆ ಶಿವಕುಮಾರ್ ತಿಳಿಸಿದರು ಮಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು ಬಹಳ ದಿನಗಳಿಂದ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಬೇಕೆಂಬ ಆಸೆ ಇತ್ತು ಹಾಗಾಗಿ ಇವತ್ತು ಕುಟುಂಬ ಸಮೇತ ಹೋಗುತ್ತಿದ್ದೇನೆ ಎಂದ ಅವರು ಚನ್ನಪಟ್ಟಣ ಉಪ ಚುನಾವಣೆ ವಿಚಾರವಾಗಿ ನನ್ನ ತಮ್ಮನಿಗೆ ಚುನಾವಣೆಯಲ್ಲಿ ಆಸಕ್ತಿ ಇಲ್ಲ ಜನ ನಮಗೆ ರೆಸ್ಟ್ ಕೊಡೋಕೆ ಹೇಳಿದ್ದಾರೆ ಪಾರ್ಟಿ ಕೆಲಸ ಮಾಡಬೇಕೆಂಬ ಆಸೆ ಇದೆ ಕುಮಾರಸ್ವಾಮಿ ಚನ್ನಪಟ್ಟಣ ನೋಡುವ ಮೊದಲು ನಾನು ನೋಡಿದ್ದೇನೆ ಕುಮಾರಸ್ವಾಮಿ ಅವರಿಗಿಂತ ಹತ್ತು ವರ್ಷದ ಮೊದಲೇ ನನಗೆ ಚನ್ನಪಟ್ಟಣ ಗೊತ್ತು ಎಂದು ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಕಿಡಿಕಾರಿದರು ಕಾರಿದರು ಪಾರ್ಟಿ ಎಲೆಕ್ಷನ್ನು ನನ್ನ ತಮ್ಮಗೂ ಏನು ಇಂಟ್ರೆಸ್ಟ್ ಇರಲಿಲ್ಲ ನನಗೇನಪ್ಪ ಅಂದರೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಜನ ನಮಗೆ ರೆಸ್ಟ್ ಕೂಡ ಕೇಳಿದ್ದಾರೆ ರೆಸ್ಟ್ ಅವಳು ಕೇಳಿದ್ದಾರೆ ಇವರಿಗೆ ಸುರೇಶ್ ಸೊ ನಾನೇ ತಾಯ್ತಾಯ್ ನಿಂತ್ಕೊಳೋಕ್ಕೇನೋ ಆದರೆ ಪಾರ್ಟಿ ಕೆಲಸ ಮಾಡಬೇಕು ಅನ್ನೋದು ಆಸೆ ಇದೆ ಏಕೆಂದರೆ ಪಾಪ ನಂಬಿ ನಮಗೆ ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ಜನ ಓಟ್ ಕೊಟ್ಟಿದ್ದಾರೆ ಅವ್ರು ಉಳಿಸ್ಬೇಕು ಜೊತೆಗೆ ಮುಂದಕ್ಕೂ ಕೂಡ ನಾವು ಆ ನಂಬುದು ಜನನ ಬಿಡೋಕ್ಕಾಗಲ್ಲ ದೇವರು ನಮಗೊಂದು ಅಧಿಕಾರ ಕೊಟ್ಟಿದ್ದಾರೆ ನೂರು ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ರಾಜ್ಯದಲ್ಲಿ ಅದನ್ನು ಉಳಿಸ್ಕೋಬೇಕು ಈಗ ಜನಕ್ಕೆ ಏನಾರು ಒಂದು ಅಲ್ಲಿ ಒಂದು ಏನೂ ಆಗಿಲ್ಲ ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಎಲ್ಲ ಅಧಿಕಾರ ಎಲ್ಲ ಅನುಭವಿಸಿದ್ರಲ್ಲ ಬಟ್ ಅವ್ರಿಗೇನು ಆಗಿಲ್ಲ ಅನ್ನೋದು ಜನಕ್ಕೆ ಒಂದು ಭಾವನೆ ಇದೆ ಅದಕ್ಕೆ ನಾವೇನಾದ್ರು ಒಂದು ಅಷ್ಟೋ ಇಷ್ಟು ಹಳ್ಳ ಸೇವೆ ಮಾಡೋಣ ಅಂತೇಳಿ ಹಿಂದೇನು ಒಂದಷ್ಟು ಮಾಡಿದ್ದೀವಿ ಹಿಂದೆ ನಾವು ಮಂತ್ರಿ ಆಗಿದ್ದಾಗೆಲ್ಲ ನಾವು ಮಾಡಿದ್ದೀವಿ ಒಂದು ಭಾಗ ಕೂಡ ನಂಗೆ ಸೇರಿತ್ತು ಸೊ ಒಂದು ರೈಟ್ ಟೈಮ್ ಪಣ್ಣ ಸಹಾಯ ಮಾಡೋಣ ಬಡವ್ರಿಗೆ ಚನ್ನಪಟ್ಟಕ್ಕೆ ಏನು ಮಾಡಿಲ್ಲ ಅಂತ ಅವ್ರಿಗೇನು ಗೊತ್ತು ಅವರು ಚನ್ನಪಟ್ಟಣ ನೋಡೋಕ್ಕಿಂತ ಮುಂಚೆ ನಾನು ಚನ್ನಪಟ್ಟಣ ನೋಡಿದ್ದೀನಿ ಅವರು ಭಾಳ ಲೇಟಾಗಿ ರಾಜಕಾರಣಕ್ಕೆ ಬಂದವರು ನನ್ನ ರಾಜಕಾರಣ ಶುರುವಾದ ಹತ್ತು ವರ್ಷದ ಮೇಲೆ ನಾನು ಎಂಬತ್ತೈದಕ್ಕೆ ಅಸೆಂಬ್ಲಿ ಅವ್ರ ತಂದೆ ಮೇಲೆ ನಿಂತವ್ ನಾನು ಅವರು ತೊಂಬತ್ತೈದು ತೊಂಬತ್ತಾರೋ ಬಂದು ಪಾರ್ಲಿಮೆಂಟ್ ನಿಂತವ್ರು ಅವರು ನನ್ನ ಟೆನ್ ಇಯರ್ಸ್ ಮುಂಚಿತವಾಗಿ ನನಗೆ ಆ ಭಾಗ ಚನ್ನಪಟ್ಟಣ ಅಂತ ಗೊತ್ತು ನಾನು ಆ ಜಿಲ್ಲೆಯ ನಾನು ನೀವೆಲ್ಲ ನ್ಯೂಸ್ ಹಾಕ್ತಿರಲ್ಲ ಏನಾದ್ರು ಹೇಳಿದ್ರೆ ಅದು ಪಾಪ ಖುಷಿ ಪಡೋರು ನಾನು ಬೇಡ ಅಂತ ಹೇಳಕ್ ಸಿಗ್ತದ ಯಾರು ಏನು ಬೇಕಾದ್ರೂ ಬೇಡಿಕೆ ಮಾಡಲಿ ಪಾರ್ಟಿ ಯಾರಿಗೇನು ಉತ್ತರ ಕೊಡಬೇಕು ಕೊಡ್ತದೆ ನೀವು ಮಲ್ಲಿಕಾರ್ಜುನ್ ಖರ್ಗೆ ಜನರಲ್ ಸೆಕ್ರೆಟರಿ ಇದ್ರೆ ಭೇಟಿ ಮಾಡಿ ಇಲ್ಲ ಚೀಫ್ ಮಿನಿಸ್ಟರ್ ಕೇಳಿದೆ ಸರ್ಕಾರ ಅದಕ್ಕೆ ಗೊತ್ತಿಲ್ಲ ಎಚ್ ಡಿ ಕುಮಾರಸ್ವಾಮಿಗೆ ಎಷ್ಟು ನಾಲೆಜ್ ಇದೆಯೋ ಗೊತ್ತಿಲ್ಲ ನನಗೆ não ganhou nada